ಚಿಕ್ಕಮಗಳೂರಿನಲ್ಲಿ ಬೆಚ್ಚಿ ಬೀಳಿಸಿದ ಮಹಿಳೆಯ ನಾಪತ್ತೆಯ ಪ್ರಕರಣ. ಪೊಲೀಸರ ಮುಂದೆ ತನಿಖೆಯ ವೇಳೆ ಈ ಸ್ಫೋಟಕ ಸತ್ಯ ಬಯಲಾಗಿದೆ. ಹೆಂಡತಿಯನ್ನ ಕೊಂದು ಕೊಳವೆ ಬಾವಿಗೆ ಎಸೆದು ಪತ್ನಿ ಭಾರತಿಯನ್ನ ಆ ಪತಿ ವಿಜಯ್ ಕುಮಾರ್ ಕೊಂದಿದ್ದ. ಕೊಂದ ನಂತರದಲ್ಲಿ ಕೊಳವೆ ಬಾವಿಗೆ ಎಸೆದಿದ್ದ. ಕಡೂರು ತಾಲೂಕಿನ ಜಿಗಣೆಹಳ್ಳಿಯಲ್ಲಿ ಈ ಘಟನೆ ಸಂಭವಿಸಿತ್ತು. ತವರು ಮನೆಯಿಂದ 2 ಲಕ್ಷ ರೂಪಾಯಿ ಹಣ ತರಲಿಲ್ಲ ಅಂತ ಹೇಳಿ ಮರ್ಡರ್ ಮಾಡಿದ್ದಾನೆ. ಮರದ ತುಂಡಿನಿಂದ ಭಾರತಿಯ ತಲೆಗೆ ಹೊಡೆದು ಹತ್ಯೆ ಮಾಡಿದ್ದಾನೆ. ಮನೆಯೊಳಗೆ ಕೊಂದು ಬೈಕಿನಲ್ಲಿ ಸಾಗಿಸಿದ್ದ ಇದೇ ವಿಜಯಕುಮಾರ್. ಹತ್ಯೆ ಬಳಿಕ ತೋಟದಲ್ಲಿ 700 ಅಡಿ ಆಳದ ಬಾವಿಗೆ ಎಸೆದಿದ್ದ. ಬಳಿಕ ನಾಪತ್ತೆ ಅಂತ ಹೇಳಿ ದೂರು ಕೊಟ್ಟಿದ್ದ ವಿಜಯಕುಮಾರ್. ನೋಡಿ, ತಾನೇ ಎಣೆದ ಬಲಿಯಲ್ಲಿ ಕೊನೆಗೆ ತಾನೇ ಸಿಲುಕಿ ಹಾಕಿಕೊಂಡ.